ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link kannadaಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಒಂದು ಮನೆಯಲ್ಲಿ ಅಂದರೆ ವರ್ಕ್ ಫ್ರಮ್ ಹೋಮ್ ಅಂತ ಹೇಳ್ತಾರಲ್ವ, ಆ ಥರ. ಯಾಕಂದರೆ ಗೊತ್ತಾ, ತುಂಬ ಜನ ಹೆಣ್ಮಕ್ಳಿಗೆ ಏನಪ್ಪ ಅಂತಂದರೆ ಹೊರಗಡೆ ಹೋಗೋಕ್ಕೆ ಚಾನ್ಸ್ ಇರಲ್ಲ, ಓಕೆನಾ. ಇನ್ನು ನಮ್ಮ ದೇಶದ ಗಂಡು ಮಕ್ಕಳಾಗಲಿ ಹಿರಿಯರಾಗಲಿ ಅವ್ರಿಗೆ ಏನು ಗೊತ್ತಾ, ಮೈಂಡ್ಸೆಟ್ ಇನ್ನೂ ಚೇಂಜ್ ಆಗಿಲ್ಲ. ಹೇಗೆ ಅಂತಂದರೆ, ಅಯ್ಯೋ ಹೆಣ್ಮಕ್ಳು ಹೊರಗಡೆ ಹೋಗಬೇಕಲ್ಲ, ಕೆಲಸ ಮಾಡಬೇಕಲ್ಲ ಅಂತ ಹೇಳ್ತಾರೆ. ಆಮೇಲೆ ಒಬ್ಬೊಬ್ಬರಂತೂ ಏನಂತಾರೆ ಗೊತ್ತಾ, ಅಯ್ಯೋ ಅವ್ರು ದುಡ್ದಿದ್ದು ಹೆಣ್ಮಕ್ಳು ದುಡ್ದಿದ್ದು ನಾವು ತಿನ್ಬೇಕು, ಅದೆಲ್ಲ ನಮ್ಮ ಮನೇಲಿ ಆಗಲ್ಲ ಅಂತ. ಯಾಕಂದರೆ ಇದರಿಂದ ಎಲ್ಲ ನಾನು ಬಂದಿದ್ದು ಕಾರಣ ಈ ಫೇಸೆಲ್ಲ ನಾನು ಈ ಮೂಮೆಂಟ್ಸು ಇದೆಲ್ಲ ನಾನು ಫೇಸ್ ಮಾಡಿರೋದ್ರಿಂದ ನಾನು ನಿಮಗೆ ಹೇಳ್ತಾ ಇದ್ದೀನಿ. ನಿಮ್ಮ ವರ್ಕ್ ಫ್ರಮ್ ಹೋಮ್ ಯಾಕಂದರೆ ಹೆಣ್ಮಕ್ಳಿಗೂ ಆಸೆ ಇರುತ್ತೆ, ನಾನು ದುಡಿಬೇಕು, ಅಂದರೆ ನಾನು ಕೆಲಸ ಮಾಡಬೇಕು, ಮತ್ತು ನಾನು ದುಡ್ಡಿಂದ ನಾನು ಮನೇನ ಮೇಂಟೈನ್ ಅಂತ ಅಂದರೆ ಹಾಗಲ್ಲ, ಅಂದರೆ ನಾನು ಹೆಲ್ಪ್ ಮಾಡಬೇಕು ಅನ್ನೋ ಥರ ಇರುತ್ತೆ, ನಾನು ದುಡಿಬೇಕು ಅಂತ ಎಲ್ರಿಗೂ ಆಸೆ ಇರುತ್ತೆ, ಹೆಣ್ಮಕ್ಳಿಗೂ ಇರುತ್ತೆ. ಬರೀ ಗಂಡು ಮಕ್ಕಳೇ ಮಾಡಬೇಕು ಅಂತ ಏನಿಲ್ಲ, ಇವಾಗೆಲ್ಲ ಕಾಲ ಚೇಂಜ್ ಆಗಿದೆ, ಹೆಣ್ಮಕ್ಳು ಮಾಡಲೇಬೇಕು. ಅಂದರೆ ಎಲ್ಲ ಇವಾಗ ಆಲ್ಮೋಸ್ಟ್ ಆಲ್ ಒಂದು 90% ಜನ ಎಲ್ಲ ಕೆಲ್ಸಕ್ಕೆ ಹೋಗ್ತಾರೆ, ಮಾಡ್ತಾರೆ. ಬಟ್ ಒಬ್ಬೊಬ್ಬರಿಗೆ ಏನಿರುತ್ತೆ ಅಂತಂದರೆ ಅವರು ಹೊರಗಡೆ ಹೋಗಿ ಕೆಲಸ ಮಾಡೋ ಹಾಗಿರಲ್ಲ, ಓಕೆನಾ. ಅವರು ಮನೆಯಲ್ಲೇ ಕುತ್ಕೊಂಡು ಏನಾದರೂ ಮಾಡಬೇಕು ಅಂತಾರೆ, ಪಾರ್ಟ್ ಟೈಮ್ ಜಾಬ್ ಮಾಡಬೇಕು ಅಂತಾರೆ. ಅದರಲ್ಲೇನು ಒಂದು 3ರಿಂದ 4 ಹಬ್ಬ ಅಂದರೆ ಒಂದು 3,000ರಿಂದ 4,000 ತಿಂಗ್ಳಿಗೆ ಸಿಗುತ್ತೆ ಅಷ್ಟೇ. ಅದು ಏನಕ್ಕೂ ಆಗಲ್ಲ ಅಲ್ವಾ. ಈಗಿನ ಜನ್ರೇಷನಲ್ಲಿ ನಾವು ಕೆಲಸ ಮಾಡಬೇಕು ಅಂದರೆ ಮಿನಿಮಮ್ ಒಬ್ಬರಿಗೆ ಒಂದು 25,000 to 30,000 ಇರಲೇಬೇಕು, ಓಕೆ ಅಲ್ವಾ. ಅಂತಂದರೆ ನಾವೇನು ಮಾಡಬೇಕು, ಇವಾಗ ನಾವು ಏನಾದರೂ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀವಿ ಮನೇಲಿ ಅಂತಂದರೆ ನಮ್ಮ ಹತ್ರ ಇನ್ವೆಸ್ಟ್ ಮಾಡೋಕ್ಕೂ ದುಡ್ಡಿರಲ್ಲ, ಓಕೆನಾ. ಇವಾಗ ನಾವು ಮಾಡೋದಾದರೆ ಏನು ಮಾಡೋದು ಅಂತಂದರೆ, ನಾನಿಲ್ಲಿ ನಿಮಗೆ ಒಂದು ಬೆಸ್ಟ್ ಪ್ಲ್ಯಾಟ್ಫಾರ್ಮ್ ಅಂತ ಹೇಳ್ತೀನಿ. ಅದು ಏನಪ್ಪ ಅಂದರೆ, ಇವಾಗ ನಾನು ಅದೇ ಕೆಲಸ ಮಾಡ್ತಾ ಇರೋದ್ರಿಂದ ನಾನು ನಿಮಗೆ ಹೇಳ್ತಾ ಇರೋದು ಯೂಟ್ಯೂಬು. ಅಂದರೆ ತುಂಬ ಜನಕ್ಕೆ ಪರ್ಮಿಷನ್ ಇರಲ್ಲ. ಇದು ಒಂದು ಏನಂದರೆ ಅವ್ರ ಮೈಂಡ್ಸೆಟ್ ಏನಾಗಿದೆ ಅಂತಂದರೆ, ಇದು ಒಂದು ಯೂಟ್ಯೂಬ್ ಅಂದರೆ ಒಂದು ಹೆಣ್ಮಕ್ಳು ಹಾಳಾಗಿ ಹೋಗ್ತಾರೆ, ಇದು ಒಂದು ಕೆಟ್ಟ ಕೆಲಸ ಅಂತ ಅಂದ್ಕೊಂಡಿದ್ದಾರೆ ತುಂಬ ಜನ. ಬಟ್ ಆ ಥರ ಇಲ್ಲ. ಒಂದು ಬೆಸ್ಟ್ ಪ್ಲ್ಯಾಟ್ಫಾರ್ಮು ಮತ್ತು ಒಂದು ಇವಾಗ ನಾವು ಹೊರಗಡೆ ಹೋಗಿ ಕೆಲಸ ಮಾಡಿದ್ರು ಜನ ಕೆಟ್ಟವರು ಇದ್ದೇ ಇರ್ತಾರೆ. ನಾವು ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಮನೇಲಿದ್ದು ಕೆಲಸ ಮಾಡೋಷ್ಟು ಸೇಫ್ ಇನ್ಯಾವುದೂ ಇಲ್ಲ, ಮತ್ತೊಂದಿಲ್ಲ. ನಾವು ಹೊರಗಡೆ ಹೋಗಿ ಕೆಲಸ ಅದೇ ಅನ್ಸೇಫು ಆ್ಯಕ್ಚುಲಿ. ನಾವು ಹೊರಗಡೆ ಹೋಗಿ ಮನೆಗೆ ಬರ್ತೀವೋ ಇಲ್ವೋ ನಮಗೆ ಗೊತ್ತಿರಲ್ಲ. ಸೊ ಹಾಗಾಗಿ ಇವಾಗ ಎಷ್ಟೋ ದೂರ ದೂರ ಹೋಗಿ ಬಸ್ಸಲ್ಲಿ ಹೋಗಿ ಇದು ಮಾಡಿ ಕೆಲ್ಸಕ್ಕೆ ಹೋಗಿ ಬರ್ತಾರೆ. ಅದು ಹೋಗಿ ಬರೋವರೆಗೂ ಭಯ ಅಲ್ವಾ? ಇವಾಗ ನಾವು ಮನೆಯಲ್ಲೇ ಕೂತ್ಕೊಂಡು ನಾವು ಮಕ್ಕಳನ್ನ ನೋಡ್ಬೋದು, ಮನೆ ಮೇಂಟೈನ್ ಮಾಡ್ಬೋದು, ಗಂಡ ಅಪ್ಪ ಅಮ್ಮ ಎಲ್ರನ್ನೂ ನೋಡ್ಬೋದು, ವಿತ್ ನಾವು ಕೆಲಸನೂ ಮಾಡ್ಬೋದು, ದುಡಿಬೋದು ಅಂತಂದರೆ ವಿತೌಟ್ ಎನಿ ಇನ್ವೆಸ್ಟ್ಮೆಂಟ್ ಇದು ಒಂದು ಬೆಸ್ಟ್ ಪ್ಲ್ಯಾಟ್ಫಾರ್ಮ್ ಅಂತಂದರೆ ಯೂಟ್ಯೂಬು. ತುಂಬ ಜನ ಅಂದ್ಕೊಂಡಿದ್ದಾರೆ ಯೂಟ್ಯೂಬ್ ಅಂದರೆ ಒಂದು ಕೆಟ್ಟ ಕೆಲಸ ಅಂತ. ನಥಿಂಗ್, ಅದು ಮೈಂಡ್ಸೆಟ್ ಅಂತೂ ಮೈಂಡಲ್ಲಿ ಇಕ್ಕಲೇಬೇಡಿ. ಅದು ಒಂದು ಸೇಫ್ ಕೆಲಸ ಮತ್ತು ಒಂದು ಏನಪ್ಪ ಅಂತಂದರೆ ಒಂದು ಸಿಕ್ಯೂರು ಮತ್ತು ಸೇಫು. ಹೊರಗಡೆ ಹೋದರೂ ನಿಮಗೂ ಕೆಟ್ಟ ಜನ ಸಿಕ್ಕೇ ಸಿಗ್ತಾರೆ ಅಲ್ವಾ? ಅದು ನಮ್ಮ ಮೇಲೆ ಡಿಪೆಂಡ್ ಇರುತ್ತೆ. ನಾವು ಇದು ಮನೇಲಿದ್ರೂ ಕೆಟ್ಟ ಜನ ಇರ್ತಾರೆ, ಅಂದರೆ ಯೂಟ್ಯೂಬಲ್ಲಿ ಟ್ರೋಲ್ ಮಾಡೋರು ಇರ್ತಾರೆ, ಮತ್ತು ಕೆಟ್ಟ ಕಮೆಂಟ್ಸ್ ಹಾಕೋರು ಇರ್ತಾರೆ. ಅಂಥದ್ದೆಲ್ಲ ಇಗ್ನೋರ್ ಮಾಡಿ ನಾವು ಒಳ್ಳೆಯವರಿದ್ದೀವ, ನಮ್ಮ ಕೆಲಸ ಒಳ್ಳೇದಿದೆಯಾ ಸಾಕು ಅಂತ ಮಾಡಿಕೊಂಡು ಒಂದು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿ. ಹಾಂ, ಅಬ್ಬಬ್ಬ, ನೀವು ಇಷ್ಟು ದಿವಸನೇ ಸುಮ್ಮನೆ ಇದ್ದೀರಾ ಅಲ್ವಾ? ಇಷ್ಟು ದಿವಸನೇ ಸುಮ್ಮನೆ ಇದ್ದೀರಾ ಅಂತಂದರೆ ಒಂದು 8ರಿಂದ 10 ತಿಂಗಳು, ಒಂದು ವರ್ಷ ನಾವು ಏನು ಕೆಲಸ ಮಾಡ್ತಾ ಇಲ್ಲ ಅಂದ್ಕೊಂಡೆ ನಾವು ಸುಮ್ಮನಿದ್ರೆ ನಿಜ ನಮಗೆ ಒಂದು ಅರ್ನ್ ಸ್ಟಾರ್ಟ್ ಆಗುತ್ತೆ. ಒಂದು ಯೂಟ್ಯೂಬ್ ಮೇಲೆ ನಿಮಗೆ ಏನು ಇಷ್ಟನೋ ಅದು ಮಾಡಿ. ಕುಕ್ಕಿಂಗ್ ವೀಡಿಯೋ ಇಷ್ಟ ಇದ್ದರೆ ಕುಕ್ ವೀಡಿಯೋ ಮಾಡಿ, ಇಲ್ಲ ನಿಮಗೆ ಸಿಂಗಿಂಗ್ ವೀಡಿಯೋ ಇಷ್ಟನಾ ಸಿಂಗಿಂಗ್ ವೀಡಿಯೋ ಮಾಡಿ, ಡಾನ್ಸ್ ವೀಡಿಯೋ ಇಷ್ಟನಾ ಡಾನ್ಸ್ ವೀಡಿಯೋ ಮಾಡಿ, ವ್ಲಾಗಿಂಗ್ ಇಷ್ಟನಾ ವ್ಲಾಗಿಂಗ್ ಮಾಡಿ. ಇಲ್ಲ ನೀವು ಆವಾಗವಾಗ ನಿಮ್ಮ ಮನೇಲಿ ಟ್ರಾವೆಲ್ ಜಾಸ್ತಿ ಮಾಡ್ತಾ ಇರ್ತೀರಾ ಅಂತಂದರೆ ಟ್ರಾವೆಲಿಂಗ್ ವೀಡಿಯೋ ಮಾಡಿ. ಈ ಥರ ತುಂಬ ಇದೆ. ಓಕೆ, ನಿಮಗೆ ಫೇಸ್ ತೋರಿಸೋ ಹಾಗಿಲ್ಲ ನಾನು ಅಂತಂದರೆ ನೀವು ಒಂದು ಕುಕ್ಕಿಂಗ್ ವೀಡಿಯೋ ಮಾಡ್ಬೋದಲ್ವಾ? ನೀವು ಫೇಸೇ ತೋರಿಸ್ಬೇಡಿ, ನೀವು ಹಂಗೆ ನೀವು ವಾಯ್ಸ್ ಓವರ್ ಕೊಟ್ಕೊಂಡು ನೀವು ಒಂದು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿ. ಅದಕ್ಕೆ ಏನಂದರೆ ಏನೂ ಇನ್ವೆಸ್ಟ್ಮೆಂಟ್ ಇರಲ್ಲ. ಇವಾಗ ಎಲ್ಲರ ಮನೆಯಲ್ಲೂ ಹೇಗಾದರೂ ಒಂದು ಫೋನು, ಸ್ಮಾರ್ಟ್ಫೋನ್ ಇದ್ದೇ ಇರುತ್ತೆ. ಅದರಿಂದ ನೀವು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ, ಒಂದು ಚಾನಲ್ ಸ್ಟಾರ್ಟ್ ಮಾಡಿ. ಇನ್ನು ಬೆಸ್ಟ್ ಆಪ್ಷನ್ ಅಂದರೆ ಚಾನಲ್ ಸ್ಟಾರ್ಟ್ ಮಾಡಿ. ನೀವು ಒಂದು 10 ತಿಂಗಳು ನಂದಲ್ಲ, ನಾನು ಏನು ಮಾಡ್ತಾಯಿಲ್ಲ ಅಂತ ಕೂತ್ಕೊಂಡ್ರೆ ನಿಜ ಒಂದು ಅರ್ನ್ ಸ್ಟಾರ್ಟ್ ಆಗುತ್ತೆ. ಒಂದು 8,000ರಿಂದ 10,000 ನೀವು ಆರಾಮಾಗಿ ದುಡಿಬೋದು. ಅದೇ ಕ್ಲಿಕ್ ಆಯಿತು ಅಂದರೆ ಲಕ್ಷ ಲಕ್ಷನೂ ದುಡಿಬೋದು, ಹೇಳೋಕ್ಕಾಗಲ್ಲ. ಅಂದರೆ ಎಲ್ಲರೂ ಮೈಂಡ್ಸೆಟ್ ಚೇಂಜ್ ಮಾಡೋಕ್ಕೆ ನಾನು ಹೇಳ್ತಾ ಇರೋದು, ಯೂಟ್ಯೂಬ್ ಒಂದು ಬೆಸ್ಟ್ ಪ್ಲ್ಯಾಟ್ಫಾರ್ಮ್ ಅಲ್ಲ. ಬೇರೆಯವ್ರಿಗೆ ಕಮೆಂಟ್ ಮಾಡ್ತಾ ಕೂತ್ಕೊಂಡು ನಿಮ್ಮ ಟೈಮ್ ವೇಸ್ಟ್ ಮಾಡಬೇಡಿ. ನೀವು ಒಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ. ನೀವು ವ್ಲಾಗಿಂಗು, ಕುಕ್ಕಿಂಗ್ ವೀಡಿಯೋಸ್ ಎಲ್ಲ ನೋಡ್ತಾನೆ ಇರ್ತೀರ, ನೋಡಿ ಅಲ್ಲಿ ಕಮೆಂಟ್ ಮಾಡೋದ್ರಲ್ಲಿ ಟೈಮ್ ವೇಸ್ಟ್ ಮಾಡ್ತೀರಾ. ಬಟ್ ನೀವು ಒಂದು ಚಾನಲ್ ಸ್ಟಾರ್ಟ್ ಮಾಡಿ, ನೀವು ಗ್ರೋ ಆಗಿ, ನನಗೂ ಗ್ರೋ ಮಾಡಿ, <laughs> ಓಕೆನಾ? ಸರಿನಾ? ಸೊ ಈ ವಿಡಿಯೋ ಚೆನ್ನಾಗಿ ಅನಿಸಿದ್ರೆ ನಿಮಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇಂಥ ವೀಡಿಯೋಸು, ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರ ತರ್ತಾ ಇರ್ತೀನಿ. ಸೊ ಹಾಗಾಗಿ please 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 please, I humble request, ಓಕೆನಾ? Please please please. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊತಾ ಇದ್ದೀರಾ ಅವ್ರಿಗೆಲ್ಲ thank you, thank you, heartly thank you so much. ನಾನು ಏನು ಗೊತ್ತಾ, ನಾನು ಕೆಲಸ ಮಾಡಿ ನನಗೆ ಆ್ಯಕ್ಚುಲಿ ನನಗೆ ಒಂದು ಚೂರು ಇಷ್ಟ ಇಲ್ಲ ನಾನು ಹೊರಗಡೆ ಹೋಗಿ ಕೆಲಸ ಮಾಡಬೇಕು ಅಂತ. ಬಟ್ ನನ್ನ ಮನೆ ಪರಿಸ್ಥಿತಿ ಆಗಿರೋದ್ರಿಂದ ನಾನು ಕೆಲಸ ಮಾಡಲೇಬೇಕು. ಮನೇಲಿ ಕೂತ್ಕೊಂಡ್ರೆ ನಂದು ಮನೆ ನಡೆಯಲ್ಲ. ಸೊ ಹಾಗಾಗಿ ನಾನು ಕೆಲಸ ಮಾಡಲೇಬೇಕು ಅನ್ನೋ ಪರಿಸ್ಥಿತಿಯಲ್ಲಿ ನಾನಿದ್ದೀನಿ, ಅದಕ್ಕೆ ನಾನು ಕೆಲಸ ಮಾಡ್ತೀನಿ. ಸೊ ಹಾಗಾಗಿ ಯಾರೂ ಇದು ಮಾಡ್ಕೋಬೇಡಿ. ನನಗೂ ಮನೇಲಿ ಕೂತ್ಕೊಂಡು ನಾನು ನನಗೆ ನಿಜ ನಾನು ಮನೇಲಿರಬೇಕು, ನನಗೆ ನಾನು ಮನೇಲಿರಬೇಕು, ಅಡುಗೆ ಮಾಡಬೇಕು, ಈ ಥರ ಇಷ್ಟ ನನಗೆ. ಬಟ್ ದೇವರು ಇಚ್ಛೆನೇ ಬೇರೆ ಇರುತ್ತಲ್ವ? ಸೊ ಹಾಗಾಗಿ ಓಕೆನಾ, ಈ ವಿಡಿಯೋನ ನಾನು ಮತ್ತೆ ನಾನು ಇಮೋಷ್ನಲ್ ಆಗಿಬಿಡ್ತೀನಿ ಅಷ್ಟೇ ಇವಾಗ. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮರಿಬೇಡಿ, ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿ ಅಷ್ಟೇ. ಇವಾಗ ಎಂಥವ್ರಿಗೂ ಎಡಿಟ್ ನಿಮಗೆ ಬೇಕಾದರೆ ನಾನೇ ಎಲ್ಲ ಎಡಿಟಿಂಗ್ ಹೇಗೆ ಮಾಡೋದು, ನಾನು ಮುಂದೆ ವೀಡಿಯೋಸ್ ಎಲ್ಲ ಮಾಡ್ತಾಯಿರ್ತೀನಿ. ಎಡಿಟ್ ಹೇಗೆ ಮಾಡೋದು, ಕ್ರಿಯೇಟ್ ಹೇಗೆ ಮಾಡೋದು, ಈಸಿಯೆಸ್ಟ್, ಈಸಿ ಈಸಿ ಈಸಿ. ಓ, ಯೂಟ್ಯೂಬ್ ಕ್ರಿಯೇಟ್ ಹೇಗೆ ಮಾಡಬೇಕು ಅಂತ ಹೇಳ್ತಾರೆ ತುಂಬ ಜನ. ಬಟ್ ಯೂಟ್ಯೂಬ್ ಕ್ರಿಯೇಟ್ ಮಾಡೋದು ಒಂದು ದೊಡ್ಡ ಕೆಲಸ. ಅಡುಗೆ ಮಾಡೋ ಕೆಲಸ ಅಷ್ಟೇನು ಕಷ್ಟ ಅಲ್ಲ, ಅಡುಗೆ ಕಷ್ಟ ಇನ್ನೂ. ಬಟ್ ಯೂಟ್ಯೂಬ್ ಒಂದು 5 ನಿಮಿಷದಲ್ಲಿ ಕ್ರಿಯೇಟ್ ಮಾಡ್ಬೋದು. ನಾನೆಲ್ಲ ನಿಮಗೆ ಹೇಳ್ತಾ ಇರ್ತೀನಿ. ಬಟ್ ಇವಾಗ ಸದ್ಯಕ್ಕೆ ಎಲ್ಲ ಹೆಣ್ಮಕ್ಳು ಅದೇ ಮಾಡಿ, ಹೆಣ್ಮಕ್ಳೇ ಅಂತ ಇಲ್ಲ, ಗಂಡು ಮಕ್ಕಳು ಮಾಡ್ಬೋದು. ಓಕೆನಾ? ಬಾಯ್ ಬಾಯ್, ಜೈ ಹಿಂದ್, ಜೈ ಕರ್ನಾಟಕ.